ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಆಡ್ತಾ ಇದ್ದಾರೆ. ಎರಡು ಟೆಸ್ಟ್ ಮುಗಿದ ನಂತರ ಮತ್ತೆ ನಮ್ಮ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಸೀರೀಸ್ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ಭಾರತ ತಂಡ ಯಾವ್ಯಾವ ತಾರೀಕಿಗೆ ಆಡ್ತಾರೆ ಅಂದರೆ ಮೊದಲನೇದಾಗಿ ನೋಡ್ಬೇಕಾದ್ರೆ 5 T20 ಹಾಗೆ 3 ODI ಪಂದ್ಯ ಇದ್ದಾವೆ. ಹಾಗಾಗಿ ನಮ್ಮ ಭಾರತ ತಂಡ ಮತ್ತೆ ರೆಡಿ ಆಗ್ತಾ ಇದ್ದಾರೆ ಚಾಂಪಿಯನ್ ಟ್ರೋಫಿಗೆ. ಆ ಚಾಂಪಿಯನ್ ಟ್ರೋಫಿಗೆ ರೆಡಿ ಆಗೋಕ್ಕಿಂತ ಮುಂಚೆ ನಮ್ಮ ಭಾರತ ತಂಡಕ್ಕೆ 3 ಪ್ರಾಕ್ಟೀಸ್ ODI ಸಿಗಲಿದೆ, ಅದು ಇಂಗ್ಲೆಂಡ್ ವಿರುದ್ಧ ಅಂತ ಕೂಡ ಹೇಳ್ಬೋದಾಗಿದೆ. ಮೊದಲ T20 ಪಂದ್ಯ ಆಡ್ತಾರೆ ಜನವರಿ 22ನೇ ತಾರೀಕಿಗೆ ಮೊದಲ T20 ಪಂದ್ಯ ಆಡ್ತಾರೆ. ಇದು ಕೂಡ ಅದ್ಭುತವಾದಂಥ ಕೋಲ್ಕತ್ತಾದಲ್ಲಿ ನಡೀತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆ ಎರಡನೇ T20 ಪಂದ್ಯ 25 ಜನವರಿಗೆ ಆಡ್ತಾರೆ, ಇದು ಚೆನ್ನೈನಲ್ಲಿ ಆಡ್ತಾರೆ. ಮೂರನೇ T20 ಪಂದ್ಯ ಆಡ್ತಾರೆ ಜನವರಿ 28, 2025, ಇದು ರಾಜ್ಕೋಟ್ನಲ್ಲಿ ಆಡ್ತಾರೆ. ನಾಲ್ಕನೇ T20 ಪಂದ್ಯ ಆಡ್ತಾರೆ ಪುಣೆಯಲ್ಲಿ ಆಡ್ತಾರೆ, 31ನೇ ತಾರೀಕಿಗೆ ಆಡ್ತಾರೆ, ಜನವರಿ 31ನೇ ತಾರೀಕಿಗೆ ಆಡ್ತಾರೆ ನಮ್ಮ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ. ಇದು ನಾಲ್ಕನೇ T20 ಪಂದ್ಯ. ಹಾಗೆಯೇ ಫೆಬ್ರವರಿ 2ನೇ ತಾರೀಕಿಗೆ ಆಡ್ತಾರೆ, ಅದು ಮುಂಬೈನಲ್ಲಿ ನಡೀತೆ. ಇದು ಕೂಡ ಅದ್ಭುತವಾದಂಥ 5 T20 schedule ಆಯಿತು. ಹಾಗೆ ODI ಕಡೆಯಿಂದ ಬರಬೇಕಾದ್ರೆ ಮೊದಲ ODI ಪಂದ್ಯ ಆಡ್ತಾರೆ ಫೆಬ್ರವರಿ 6ನೇ ತಾರೀಕು 2025 6ನೇ ತಾರೀಕಿಗೆ ಆಡ್ತಾರೆ. ಇದು ನಾಗ್ಪುರದಲ್ಲಿ ನಡೀತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ 9ನೇ ಫೆಬ್ರವರಿ ODI ಪಂದ್ಯ ಆಡ್ತಾರೆ, ಇದು ಕೂಡ ಕಟಕ್ನಲ್ಲಿ ನಡೀತೆ. ಇದು ಕೂಡ ಒಂದು ಅದ್ಭುತವಾದಂಥ ಪಿಚ್ಚು. ಹಾಗಾಗಿ ನಮ್ಮ ಭಾರತ ತಂಡ ಇಲ್ಲೂ ಕೂಡ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾರೆ. ಇಂಗ್ಲೆಂಡ್ ಭಾರಿ ಡೇಂಜರ್ ಆದಂಥ ತಂಡ ಇಂಗ್ಲೆಂಡು. ಹಾಗೆ ಕೊನೆಯ ODI ಪಂದ್ಯ ಫೆಬ್ರವರಿ 12ನೇ ತಾರೀಕಿಗೆ ಆಡ್ತಾರೆ. ಇದು ಕೂಡ ನಮ್ಮ ಭಾರತ ತಂಡ ಕೊನೆಯ ODI ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇದು ಕೂಡ ಅಹಮದಾಬಾದ್ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ 5 T20 ಹಾಗೆ 3 ODI ಪಂದ್ಯ ಆಡೋಕ್ಕೆ ರೆಡಿ ಆಗಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡ ಇಲ್ಲಿ ಎಷ್ಟು T20 ಪಂದ್ಯ ಗೆಲ್ತಾರೆ, ಎಷ್ಟು ODI ಪಂದ್ಯ ಗೆಲ್ತಾರೆ ಅಂತ ಕಮೆಂಟ್ ಮಾಡಿರಿ. ಸಾಧ್ಯವಾದ ಈ ಚಾನಲ್ ತಮ್ಗೆ ಇಷ್ಟ ಆದ್ರೆ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye, take care.